ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ವೆಹಿಕಲ್ಸ್ ಇರೋರಿಗೆ ಗುಡ್ ನ್ಯೂಸು. ವೆಹಿಕಲ್ಸ್ ಇರೋರಿಗೆಲ್ಲ, ವೆಹಿಕಲ್ಸ್ ಇದ್ದು ಅದಕ್ಕೆ ಫೈನ್, ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡದೆ ಯಾರಿಗೆಲ್ಲ ಫೈನ್ ಬಿದ್ದಿದೆ ಅಂಥವರಿಗೆ ಒಂದು ಗುಡ್ ನ್ಯೂಸು ಏನಂತಂದರೆ, ಮತ್ತೆ ಟ್ರಾಫಿಕ್ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಫೈನನ್ನು ಕಟ್ಟಿಸ್ಕೋತಾ ಇದ್ದಾರೆ. ಸೊ ಯಾರ್ಯಾರ್ದೆಲ್ಲ ಫೈನ್ ಇದೆ ಅವರೆಲ್ಲರೂ ಕೂಡ ಇವಾಗ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಒಂದೊಳ್ಳೆ ಅವಕಾಶ ಅಂತ ಹೇಳ್ಬೋದು. ಹೇಗೆ ಚೆಕ್ ಮಾಡ್ಕೊಳ್ಳೋದು ನಿಮ್ಮ ಗಾಡಿ ಮೇಲೆ ಅಥವಾ ನಿಮ್ಮ ಕಾರ್ ಮೇಲೆ ಏನಾದರೂ ಫೈನ್ ಇದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ನೀವು ಮೊಬೈಲ್ನಲ್ಲೇ ಚೆಕ್ ಮಾಡ್ಕೋಬೋದಾಗಿದೆ. ಮೊಬೈಲಲ್ಲಿ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ತಿಳಿಸ್ತೀನಿ. ಚೆಕ್ ಮಾಡಿಕೊಂಡ ನಂತರ ನೀವು ಹತ್ತಿರದ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಡೇಟ್ ಕೊಟ್ಟಿದ್ದಾರೆ ಲಾಸ್ಟ್ ಡೇಟು ತಿಳಿಸ್ತೀನಿ. ಹತ್ತಿರದ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನು ಅಥವಾ ಟ್ರಾಫಿಕ್ ಫೈನ್ ಕಲೆಕ್ಟ್ ಮಾಡ್ತಿರ್ತಾರಲ್ಲ, ರೋಡ್ಗಳಲ್ಲೆಲ್ಲ ಇರ್ತಾರಲ್ಲ, ಅಲ್ಲೂ ಕೂಡ ನೀವು ಹೋಗಿ ಕ್ಲಿಯರನ್ನು ಮಾಡ್ಕೋಬೋದಾಗಿದೆ. ಬನ್ನಿ, ಇವಾಗ ನಿಮ್ಮ ಒಂದು ಗಾಡಿಗೆ ಫೈನ್ ಇದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ನಿಮ್ಮ ಒಂದು ಮೊಬೈಲಲ್ಲೇ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ತಿಳಿಸ್ತೀನಿ. ಮೊದಲನೇದಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಡ್ತೀನಿ, ಅಲ್ಲಿ ಒಂದು ಲಿಂಕನ್ನು ಕ್ಲಿಕ್ ಮಾಡಿ. ಅದು ಬಂದು ನಮ್ಮ ಒಂದು ಟ್ರಾಫಿಕ್ ಪೊಲೀಸ್ ಡಿಪಾರ್ಟ್ಮೆಂಟೆ, ಸೊ ನಿಮ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. E challan dot K S P dot G O V dot in ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿ. ಒಂದು ಸೆಕೆಂಡ್, ಸ್ಕ್ರೀನ್ ರೆಕಾರ್ಡರ್ ಹಾಕೋತೀನಿ. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನಿಮ್ಮ ಒಂದು ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್, ವೆಹಿಕಲ್ ಗಾಡಿ ನಂಬರನ್ನು ಇಲ್ಲಿ ಹಾಕಬೇಕಾಗುತ್ತೆ. ಕಾರಾದರೂ ಓಕೆ, ಯಾವುದೇ ವೆಹಿಕಲ್ ಆದ್ರೂ ಕೂಡ ನೀವು ಇಲ್ಲಿ ಹಾಕಿ. ನಂಬರ್ ಹೇಳಪ್ಪ.
K zero nine H Q.
ಹ್ಞೂ H Q double eight double one ಅಲ್ಲ. ನೆಕ್ಸ್ಟು ಗಾಡಿ ನಂಬರ್ ಹಾಕಿದ್ಮೇಲೆ ಇಲ್ಲಿ ಬಂದು ಟೆಕ್ಸ್ಟ್ ವೆರಿಫಿಕೇಷನ್ ಏನಿರುತ್ತೆ, ಇಲ್ಲಿ ಏನಿದೆ ಅದನ್ನು ಕೊಡಿ. ಕಲರ್ ಕಲರಲ್ಲಿ ಇದೆಯಲ್ಲ ಅದನ್ನು ಹೇಳ್ತಾ ಇದ್ದೀನಿ ನಾನು. ಪಿ ಆರ್ ಸ್ಮಾಲ್ ಲೆಟ್ರ್ ಇದ್ದರೆ ಸ್ಮಾಲ್ ಲೆಟ್ರೆ ಕೊಡಬೇಕು, ಕ್ಯಾಪಿಟಲ್ ಲೆಟ್ರ್ ಇದ್ದರೆ ಕ್ಯಾಪಿಟಲ್ ಲೆಟ್ರೆ ಕೊಡಬೇಕು. ಕೊಟ್ಟ ಮೇಲೆ ಇಲ್ಲಿ ಸರ್ಚ್ ಅಂತ ಇದೆಯಲ್ಲ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಇದು ಬಂದು ಈ ಒಂದು ಗಾಡಿ ಮೇಲೆ ಐದು ಸಾವಿರ ರೂಪಾಯಿ ಫೈನ್ ಇದೆ ನೋಡಿ. ಇಲ್ಲಿ ಟೋಟಲ್ ಪೆಂಡಿಂಗ್ ಕೇಸಸ್ ಹತ್ತು ಪೆಂಡಿಂಗ್ ಕೇಸ್ ಇದೆ. ಪ್ರತಿಯೊಂದಕ್ಕೂ ಐನೂರು ಐನೂರು ರೂಪಾಯಿ ಫೈನನ್ನು ಹಾಕಿದ್ದಾರೆ. ಅದರಲ್ಲಿ ಯಾವುದೂ ಕಟ್ಟಿಲ್ಲ. ಹತ್ತು ಕೇಸ್ಗಳಲ್ಲಿ ಐದು ಸಾವಿರ ರೂಪಾಯಿ ಫೈನ್ ಇದೆ. ಇವಾಗ ನಾವು ಹೋದರೆ ಡಿಸ್ಕೌಂಟಲ್ಲಿ ಎರಡು ಸಾವಿರದ ಐನೂರು ರೂಪಾಯಿ, ಒಂದು ನಿಮಿಷ ನೋಡ್ತೀನಿ, ಎರಡು ಸಾವಿರದ ಐನೂರು ರೂಪಾಯಿ ನೀವು ಕಟ್ಬೋದು.
ಆ ಡೀಟೇಲ್ಸ್ ಬರುತ್ತೆ.
ಅದು ಕೂಡ ಎಲ್ಲೆಲ್ಲಿ ನೀವು ಟ್ರಾಫಿಕ್ ರೂಲ್ಸನ್ನು ಬ್ರೇಕ್ ಮಾಡಿದರೆ ಅದನ್ನು ಕೂಡ ತಿಳಿಸುತ್ತೆ, ವಿತ್ ಡೇಟನ್ನು ಕೂಡ ತಿಳಿಸುತ್ತೆ. ಇಲ್ಲಿ ನೋಡಿ ವೈಲೇಷನ್ ನಂಬರ್ ಅಂತಿದೆ, ಅದೇನು ನಿಮಗೆ ಬೇಡ. ಇಲ್ಲಿ ಡೇಟು ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು, ಈ ರೀಸೆಂಟಾಗಿ ಆಗಿರುವಂಥದ್ದು. ಇದು rider not wearing helmet, RUDSET I T M S five hundred rupees, location ಎಲ್ಲಿ ಅಂತ ಅಂದ್ಬಿಟ್ಟು ರುಡ್ಸೆಟ್ ಸಂಸ್ಥೆ ಹತ್ರ ಐನೂರು ರೂಪಾಯಿ ಫೈನನ್ನು ಹಾಕಿದ್ದಾರೆ. ನೆಕ್ಸ್ಟ್ ಬಂದು ರೈಡಿಂಗ್ ವಿತೌಟ್ ಹೆಲ್ಮೆಟ್ಟು, ಮಾನಂದವಾಡಿ ನಮ್ಮ ಒಂದು ರೋಡ್ನಲ್ಲೇ ಆಗಿದೆ ಇದು. ಐನೂರು ರೂಪಾಯಿ ನಂದಲ್ಲ ಗಾಡಿ ಇದು, ನಾವು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತೀವಿ, ಬಟ್ ನಂದು ಇದೆ ಒಂದು ಐನೂರು ರೂಪಾಯಿ ಇದೆ ಅಷ್ಟೇ.
ಇನ್ನೊಂದು ಬಂದು riding without helmet digital F T V R ಲೊಕೇಶನಲ್ಲಿ, ಅದು ಕೂಡ ಐನೂರು ರೂಪಾಯಿ ಫೈನು. ಮತ್ತು not wearing helmet ಐನೂರು ರೂಪಾಯಿ. ಇಲ್ಲಿ ಉದ್ಬೂರ್ ಸರ್ಕಲ್ ವಿಷ್ಣುವರ್ಧನ್ ಅವ್ರ ಸ್ಮಾರಕ ಇದೆಯಲ್ಲ ಅಲ್ಲಾಗಿರುವಂಥದ್ದು, ಅದು ಐನೂರು ರೂಪಾಯಿ. ಮತ್ತು ಇನ್ನೊಂದು not wearing helmet same Udbur circle Vishnuvardhan ಅವ್ರ ಸ್ಮಾರಕದ ಹತ್ರ ಐನೂರು ರೂಪಾಯಿ ಫೈನು. ಟೋಟಲ್ ಬಂದು ಐದು ಸಾವಿರ ರೂಪಾಯಿ ಫೈನ್ ಬಿದ್ದಿದೆ. ವಿತ್ ಡೇಟ್ ಕೊಟ್ಟಿದ್ದಾರೆ, ಯಾವ್ಯಾವ ಡೇಟಲ್ಲಿ ಇಲ್ಲಿ ನೋಡಿ ಪ್ರತಿಯೊಂದು ತೋರಿಸುತ್ತೆ. ಸೊ ಈ ಒಂದು ಡೇಟ್ಗಳಲ್ಲೇ ವೈಲೇಷನ್ ಆಗಿದೆ. ಟೋಟಲ್ ಬಂದು ಐದು ಸಾವಿರ ರೂಪಾಯಿ ಫೈನ್ ಇದೆ. ಇವಾಗ ಇಲ್ಲಿ ಪೇ now ಅಂತ ಇದೆಯಲ್ಲ, ಇಲ್ಲೆಲ್ಲ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ, ಇಲ್ಲೆಲ್ಲ ನಿಮಗೆ ಡಿಸ್ಕೌಂಟ್ ಬರಲ್ಲ. ನೀವು ನೇರವಾಗಿ ಇಲ್ಲಿ ಚೆಕ್ ಮಾಡ್ಕೊಳ್ಳಿ, ಫೈನ್ಗಳಿದ್ದರೆ ಮಾತ್ರನೇ ಹೋಗಿ, ಇಲ್ಲಾಂದರೆ ಏನು ಹೋಗೋಕ್ಕೆ ಹೋಗ್ಬಿಡಿ. ಫೈನ್ಗಳಿದ್ದರೆ ಹತ್ತಿರದ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಏನಿರುತ್ತೆ, ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗಾದರೂ ಹೋಗಿ, ಅಥವಾ ರೋಡ್ಗಳಲ್ಲೇನಾದರೂ ಫೈನ್ ಕಲೆಕ್ಟ್ ಮಾಡೋರು ಇರ್ತಾರಲ್ಲ, ಅಂದರೆ ಗಾಡಿಗಳು ಹಿಡಿತಾ ಇರ್ತಾರಲ್ಲ, ಅಂಥ ಜಾಗಕ್ಕೆ ಹೋದರೂ ಕೂಡ ನೀವು ಫೈನನ್ನು ಕ್ಲಿಯರ್ ಮಾಡ್ಕೋಬೋದಾಗಿದೆ. ಲಾಸ್ಟ್ ಡೇಟ್ ಬಂದು ಒಂದು ಸೆಕೆಂಡ್, ಇದು ಅಧಿಕೃತವಾಗಿ ಒಂದು ಪ್ರೆಸ್ ನೋಟನ್ನು ರಿಲೀಸ್ ಮಾಡಿದ್ದಾರೆ, ಅದನ್ನು ಓದ್ಬಿಡ್ತೀನಿ. ಸುರಕ್ಷಿತ ರಸ್ತೆಗಳು, ಸುಗಮ ಸಂಚಾರ. ಬಟ್ ಸುರ ರಸ್ತೆಗಳಂತೂ ಸುರಕ್ಷಿತವಾಗಿಲ್ಲ, ಸೆವೆಂಟಿ ಪರ್ಸೆಂಟ್ ಎಲ್ಲ ಗುಂಡಿ ಬಿದ್ದಿದೆ. ಬಟ್ ಆದರೂ ಅವರು ಸುರಕ್ಷಿತ ರಸ್ತೆಗಳಂತ ಹಾಕಿದ್ದಾರೆ. ಸುರಕ್ಷಿತ ರಸ್ತೆಗಳು, ಸುಗಮ ಸಂಚಾರ ಮತ್ತು ಹೆಚ್ಚಿನ ಸಾರ್ವಜನಿಕ ಅನುಕೂಲವನ್ನು ಖಚಿತಪಡಿಸಿಕೊಳ್ಳಲು ಬೆಂಗ್ ಸಂಚಾರ ಪೊಲೀಸರು ಬದ್ಧರಾಗಿದ್ದಾರೆ. ಈ ಬದ್ಧತೆಗೆ ಅನುಗುಣವಾಗಿ ಕರ್ನಾಟಕ ಸರ್ಕಾರವು ಬಾಕಿ ಇರುವಂತಹ ಎಲ್ಲ ಸಂಚಾರ ಇ ಚಲನ್ ದಂಡಗಳ ಮೇಲೆ ಐವತ್ತು ಪರ್ಸೆಂಟ್ ರಿಯಾಯಿತಿಯನ್ನು ವಿಸ್ತರಿಸಲು ನಿರ್ಧರಿಸಿದೆ. ಈ ರಿಯಾಯಿತಿ ದಿನಾಂಕ ಡೇಟ್ ಬಂದು ಇಪ್ಪತ್ತ್ಮೂರು ಎಂಟು, ಅಂದರೆ ನಾಳೆಯಿಂದ ಶುರುವಾಗುತ್ತೆ. ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಮುಂದಿನ ತಿಂಗಳು ಹನ್ನೆರಡನೇ ತಾರೀಕುವರೆಗೆ ಟೈಮ್ ಇದೆ. ಹನ್ನೆರಡನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಲಭ್ಯ ಇರುತ್ತದೆ. ಈ ಉಪಕ್ರಮವು ವಾಹನ ಮಾಲೀಕರಿಗೆ ಪರಿಹಾರವನ್ನು ಒದಗಿಸಲು ಮತ್ತು ಎಲ್ಲರೂ ತಮ್ಮ ಬಾಕಿಗಳನ್ನು ಪಾವತಿಸಲು ಮತ್ತು ಸಂಚಾರ ಶಿಸ್ತನ್ನು ಎತ್ತಿ ಹಿಡಿಯಲು ಪ್ರೇರೇಪಿಸಲು ವಿನ್ಯಾಸಗೊಳಿಸಲಾಗಿದೆ. ಇದು ಆ್ಯಕ್ಚುಲಿ ಮೂರನೇ ಸತಿ ಕೊಡ್ತಾ ಇರೋದು. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಎರಡು ಸತಿ ಕೊಟ್ಟಿದ್ದರು, ಇದು ಬಂದು ಮೂರನೇ ಸತಿ ಈ ರೀತಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ, ಅಂದರೆ ಒಂದಷ್ಟು ಅಮೌಂಟ್ ಕಲೆಕ್ಟ್ ಆಗಿಬಿಡುತ್ತೆ ಈ ಥರ ಟೈಮಲ್ಲಿ, ಒಂದು ಫಂಡ್ ಇದಾಗುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟು ಕೋಟಿ ರೂಪಾಯಿಗಳು ಈ ಮೂಲಕ ಕಲೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಾರೆ. ಫಿಫ್ಟಿ ಪರ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಎಲ್ಲ ವಾಹನ ಚಾಲಕರು ಈ ಸೀಮಿತ ಸಮಯದ ಅವಕಾಶವನ್ನು ಬಳಸಿಕೊಳ್ಳಲು ಮತ್ತು ತಮ್ಮ ವಾಹನಗಳ ಮೇಲಿರುವ ಸಂಚಾರ ಉಲ್ಲಂಘನೆಗಳ ಬಾಕಿ ಇರುವ ದಂಡಗಳನ್ನು ತ್ವರಿತವಾಗಿ ಪಾವತಿಸುವುದು. ಒಟ್ಟಾಗಿ ಸಂಚಾರ ನಿಯಮ ಪಾಲಿಸಿ ಸುರಕ್ಷಿತ ಮತ್ತು ಹೆಚ್ಚು ಜವಾಬ್ದಾರಿಯುತ ಕರ್ನಾಟಕದತ್ತ ಸಾಗೋಣ ಅಂತ ಅಂದ್ಬಿಟ್ಟು ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಸೊ ನಿಮ್ದು ಯಾರ್ದಾದ್ರೂ ಫೈನ್ ಇದ್ದರೆ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನಿಮ್ದು ಯಾರ್ದಾದ್ರು ಫೈನ್ ಇದ್ದರೆ ಆ ಒಂದು ಫೈನನ್ನು ಈ ಸಮಯದಲ್ಲಿ ನಾಳೆ ಇಪ್ಪತ್ತ್ಮೂರನೇ ತಾರೀಕಿಂದ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕುವರೆಗೆ ಇದೆ, ಈ ಒಂದು ಸಮಯದಲ್ಲಿ ಕ್ಲಿಯರ್ ಮಾಡ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಬೇರೆಯವ್ರಿಗೆ ಉಪಯೋಗ ಆಗೋದಾದರೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.